ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ನಮಸ್ಕಾರ ಕರುನಾಡ ಜನತೆಗೆ, ಮತ್ತೊಂದು ಹೊಸ ಹೊಸ ವ್ಲಾಗ್ಗೆ ಸ್ವಾಗತ. ನಾನೇ ನಿಮ್ಮ ಪ್ರೀತಿ Yadav kannadiga.
ತುಳಿಬೇಕು ಅಂತ ಎತ್ತವ್ರೆ ಕೈ, ಹುಳಿ ಹಿಂಡೋದಕ್ಕೆ ಇಂಥವ್ರೆ ಸೈ. ಇಂಥ ಕೀಳು ಮಟ್ಟದ ಮನಸ್ಸಿರೋರೆಲ್ಲ ಸೈಡಿಗೆ ವಾಗ್ರ ನಿಮ್, ಸೈಡಿಗೆ ವಾಗ್ರ ನಿಮ್.
ಎಚ್ ಕೆ ಎಂ ಬೈಕ್ ಪಾಯಿಂಟಿಂದ ಮತ್ತು ನಮ್ಮ ಅಪೆಕ್ಸ್ ರಿಸ್ಟೋರೇಷನ್ ಕಡೆಯಿಂದ ಒಂದು ಇವತ್ತು ಬ್ರೇಕ್ಫಾಸ್ಟ್ ರೈಡ್ನ ಮಾಡ್ತಾ ಇದ್ದೀವಿ. ಈ ವ್ಲಾಗಲ್ಲಿ ನೀವೇನು ಕಂಪ್ಲೀಟ್ ನೋಡ್ತೀರಾ ಅಂದರೆ ಫುಲ್ಲು ಟೂ ಸ್ಟ್ರೋಕ್ ಗಾಡಿಗಳೇ ನೋಡೋದು, ಎಲ್ಲ ಲೆಜೆಂಡ್ ಗಾಡಿಗಳು. ತೋರಿಸ್ತೀನಿ ಯಾವ್ಯಾವ ಗಾಡಿ ಬರ್ತವೆ ಅಂತ. ಆಲ್ರೆಡಿ ಇಲ್ಲೊಂದು R X original five speed ಇದೆ, ಇಲ್ಲೊಂದು ಒರಿಜಿನಲ್ ಫೈವ್ ಸ್ಪೀಡ್ ಬಂದಿದೆ, ಅಲ್ಲೊಂದು ಫೋರ್ ಸ್ಪೀಡ್ ಇದೆ. ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಡಿ ಡಿ ಹಿಲ್ಸ್. ಈ ವ್ಲಾಗ್ ನ ಕೊನೆ ತನಕ ನೋಡಿ, ಯಾಕೆಂದ್ರೆ ಈ ವ್ಲಾಗ್ ಅಲ್ಲಿ ಬರೋ ಅಂತ ಎಲ್ಲಾ ಗಾಡಿ ಬಂದ್ಬಿಟ್ಟು ಟೂ ಸ್ಟ್ರೋಕ್ ಲೆಜೆಂಡ್ಸ್ ಗಾಡಿಗಳೇ ಬರೋದು. ನೀವು ನೋಡ್ತಾ ಇರ್ತೀರಾ ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಅಪೆಕ್ಸ್ ರಿಸ್ಟೋರೇಷನ್ಸ್ ಅಂತ ಸ್ಟೋರಿ ಮೆನ್ಷನ್ ಮಾಡ್ತಾ ಇರ್ತೀನಿ. Thanks bro, ನಿಮ್ ಗಾಡಿ ಕೊಟ್ಟಿದ್ದಕ್ಕೆ ಓಡಿಸೋದಕ್ಕೆ. ಗಾಡಿ ಚೆನ್ನಾಗಿದೆ, ಸೌಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್. ಅಲ್ಲಿ ಎರಡು ಕಲರ್ ಇದಾವೆ, ರೆಡ್ ಕಲರು ನೋಡಿ, ಅಲ್ಲೊಂದು ಮುಂದೆ ಹೋಗ್ತಾ ಇದೆ, ಇಲ್ಲೊಂದು ಹೋಗ್ತಿದೆ. ಇದು ಎರಡೇ ಅಲ್ಲ, ಇದು ಎರಡೇ ನೋಡಿ ಕಳೆದೋಗ್ಬೇಡಿ. ಇನ್ನೂ ತುಂಬಾ ಟೂ ಸ್ಟ್ರೋಕ್ ಗಾಡಿಗಳು ಬರ್ತವೆ, ನಿಮ್ಗೆ ಎಲ್ಲಾ ಗಾಡಿಗಳನ್ನೂ ತೋರಿಸ್ತೀನಿ. ಆಹಾ ಆ ಏನ್ ಗುರು ಸೌಂಡ್ ಇದು! ಇವತ್ತು full D D Hills full blast ಅನ್ಕೊಳ್ಳಿ. ಫೈನಲಿ ನೋಡ್ತಾ ಇರ್ಬೋದು, ಈಗ ನಾವು ಪಾರ್ಲೆ ಟೋಲ್ ಹತ್ರ ಇದೀವಿ. ಫುಲ್ ಎಲ್ಲ ನಮ್ ರೈಡರ್ಸ್ ಕೊಳ್ದೆ ಅವಳಿ ಫುಲ್ ನೋಡಿ. ಅಲ್ಲೊಂದ್ ಬ್ಯಾಚ್ ಇದೆ, ಇಲ್ಲೊಂದ್ ಬ್ಯಾಚ್ ಇದೆ, ನಮ್ಮ ಟೂ ಸ್ಟ್ರೋಕ್ ಟೀಮ್ ಇದೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಆದರ್ಶ್ ಬ್ರೋ ಗೊತ್ತಿರುತ್ತೆ ನಿಮ್ಗೆ, ಟೂನರ್ಸ್ ಕ್ರಾಫ್ಟ್ ಅವರು ತುಂಬಾ ಫೇಮಸ್. ಟೂ ಸ್ಟ್ರೋಕ್ ಗಳಿಗೆ ಒಂದು ಸ್ಪೇರ್ಸ್ ಆಗ್ಲಿ, ಮಾಡಿಫಿಕೇಶನ್ ಆಗ್ಲಿ, ಸೇಲ್ಸ್ ಆಗ್ಲಿ, ಅವರೆಲ್ಲ ನೆಕ್ಸ್ಟ್ ಲೆವೆಲ್. ದಾಬಸ್ಪೇಟೆ ಹತ್ರ ನಮ್ ಜೊತೆ ಜಾಯ್ನ್ ಆಗ್ತಾರೆ. ಸೊ ಇವತ್ತು ಅವ್ರನ್ನು ಕೂಡ ಮಾತಾಡ್ಸಿ ನಮ್ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಎಲ್ಲರೂ ಇಲ್ಲಿಂದ ಇವಾಗ ಪಾರ್ಲೆ ಟೋಲ್ ಬಿಡ್ತಾ ಇದೀವಿ. ಸೂಪರ್ ಬೈಕುಗಳು ಯಾವ್ದು ಕೂಡ ಸೌಂಡ್ ಮಾಡಕ್ಕಾಗಲ್ಲ. ಇವತ್ತು ಸೌಂಡ್ ಮಾಡೋದೇ ನಮ್ಮ ಟೂ ಸ್ಟ್ರೋಕ್ ಗಾಡಿಗಳು. ತೋರಿಸ್ತೀನಿ ಯಾವ ತರ ಅವಳಿ ಇರುತ್ತೆ ಅಂತ. ಸೌಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ ಗುರು ಗಾಡಿ ಮಾತ್ರ. ಇದು ಚೇಂಬರ್ ಹಾಕವ್ರೆ, ಹೋಗ್ಲಿ ನುಗ್ಬೇಕು. ಆಹಾ ಹಾ, ಈ ಸೌಂಡ್ ಕೇಳ್ತಾ ಇದ್ರೇನೆ ಬೆಳ್ ಬೆಳಗ್ಗೆ ಏನೋ ಒಂಥರ ಮಜಾ ಗುರು. ಲಾರಿಗಳು ಇಷ್ಟಿಷ್ಟುದ್ದಾವೆ ಯಪ್ಪ ದೇವ್ರೆ, ರೋಡ್ ಫುಲ್ ಇವೇ ತುಂಬ.
ಒಳಗಡೆ ಹಾಕೊಂಡು ಹೋಗ್ಬಿಟ್ರೆ ಬೆಟರ್ ಅಲ್ವಾ?
ಆ
ಗಾಡಿಗಳನ್ನ ಒಳಗೆ ಹಾಕೊಂಡು ಹೋದ್ರೆ ಬೆಟರ್ ಅಲ್ವಾ?
ಆ ಒಳಗಾಕೊಂಡು ಹೋಗ್ಬಿಡೋಣ. ಏನ್ ಗುರು ಇಷ್ಟಿಷ್ಟು ಉದ್ದಾವೆ ಯಪ್ಪ, ರೋಡ್ ತುಂಬಾ ಇವೇ ಹೋಗ್ತಾವೆ ಗುರು. ಇವತ್ತು ಹೊಡಿಬೇಕು ಅಂತ ಫೀಲ್ ಬತ್ತೈತೆ, ಆದ್ರೆ ಹೊಡಿಯಕ್ ಆಗಲ್ಲ. ಕ್ಲೀನ್ ಆಗಿ ಲೈನಲ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟವ್ರೆ ಸ್ಟ್ರಿಕ್ಟ್ ಆಗಿ. ಸೊ ಏನು ಮಾಡಕ್ ಆಗಲ್ಲ. ಕರೆಂಟ್ ತಯಾರಿಸ್ತಾರಲ್ಲ, ಹಾ ಕರೆಂಟ್ ತಯಾರ್ಸಕ್ ಫ್ಯಾನು.
ಫ್ಯಾನ್ಸ್ ಬರುತ್ತಲ್ಲ.
ಇದೇನ್ ಗುರು ಇದು ಇಷ್ಟು ಉದ್ದ ಇದೆ ಯಪ್ಪ ದೇವ್ರೆ.
ಅಣ್ಣ, ನೀನ್ ನಿಧಾನಕ್ಕೆ
ಆ ಚಿಕ್ಕ ಚಿಕ್ಕ ಹಳ್ಳದ ಹಿಂದೆ ಏನ್ ಮಾಡೋಣ,
ಇಲ್ಲಿ ಅಲ್ಲಾಡಿಸ್ತಾ ಇರೋದು ಒಳಗಡೆ ಬೀಜಗಳನ್ನ.
ಬೀಜಗಳು ಗಲ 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 ಅಂತ ಆಯ್ತಾ. ಆರ್ ಎಕ್ಸ್ ಲೆಜೆಂಡ್ ಗಾಡಿಗಳನ್ನ ಜನ ರೋಡಲ್ಲಿ ಹೋಗ್ತಾ ಇದ್ರೆ ಯಾವ ಲೆವೆಲ್ ನೋಡ್ತಾವ್ರೆ ಅಂದ್ರೆ ಕ್ರೇಜಿ ಗುರು. ಈ ಗಾಡಿಗಳು ಆ ತರ ಸೆನ್ಸೇಷನ್ ನ ಕ್ರಿಯೇಟ್ ಮಾಡ್ಬಿಟ್ಟಿದ್ರೆ ಇವತ್ತಿಗೂ ಮುಂದೇನು ನಾಳೆನೂ ಕೂಡ ಈ ಗಾಡಿಗಳು ಅವ ಮಾತ್ರ ಒಂದು ಪರ್ಸೆಂಟ್ ಕಮ್ಮಿ ಆಗಲ್ಲ. ಆರ್ ಎಕ್ಸ್ ಮಾತ್ರ ಹೇಳ್ತಾ ಇದ್ದೀನಿ ಸೀರಿಯಸ್ಲಿ. ಅವ್ರ ಗಾಡಿ ಇಸ್ಕೊಂಡು ಗಾಡಿ ಓನರ್ನ ಬೇರೆ ಗಾಡಿಯಲ್ಲಿ ಕುಡಿಸಿದೀನಿ. ಅವ್ರ ಎಷ್ಟ್ ಬೈಕ್ ಅಂತವ್ರ ನನ್ನ ಆತರ ಎಲ್ಲ ಏನು ಬೈಕ್ ಕೊಡಲ್ಲ, ಏ ತಗೊಳ್ಳಿ ಬ್ರೋ ಓಡಿಸಿ ಅಂತ ಕೊಟ್ರು. ಕೊನೆಗೂ ಬೆಳಕಾಯ್ತು. ಇನ್ನೇನ್ ಹತ್ತತ್ರ ದಾಬಾಸ್ಪೇಟೆ ಹತ್ತತ್ರ ಇದೀವಿ. ಇಲ್ಲೇನ್ ಹೋಗ್ತಿದ್ಯಲ್ಲ ಇದೆಲ್ಲ ಬಂದು ಟೂ ಸ್ಟ್ರೋಕ್ ಗಾಡಿಗಳೇ. ಒಂದು ನಾಲ್ಕು ಝೆಡ್ ಇದೆ, ಫೈವ್ ಸ್ಪೀಡು. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಬರ್ಲಿ ಬರ್ಲಿ ಬರ್ಲಿ, ಬರ್ಬೇಕು ಸೌಂಡು. ಸೌಂಡ್ ಸಾಲ್ತಾ ಇಲ್ಲ ಬ್ರೋ. ಇವ್ರು ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿ ಹೊಡಿತಾರೆ ಅಣ್ಣ ಗಾಡಿ. ಓ ಅವಾಗಿಂದ ನೋಡ್ತಾ ಇದೀನಿ, ಅವ್ರು ಕಾಯ್ತಾವ್ರೆ ಸ್ಟ್ರೆಚ್ ಸಿಕ್ಲಿ ಅಂತ. ನೋಡ್ರಿ ಇವತ್ತು ನಮ್ ಜೊತೆ ತಮಿಳ್ನಾಡವರು ಬಂದಿದ್ದಾರೆ ರೈಡ್ಗೆ. Thank you thank you bro. Crazy two stroke ನೋಡ್ರಿ, Tamil Nadu five nine six. Finally ನೋಡ್ತಾ ಇರ್ಬೋದು ಇಷ್ಟು ಗಾಡಿ ಇವತ್ತು ನಾವು ಹೋಗ್ತಾ ಇರೋದು. ಇವಾಗ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಡಿ ಡಿ ಹಿಲ್ಸ್ಗೆ. ಫುಲ್ಲು ಟೂ ಸ್ಟ್ರೋಕ್, ಒಂದು ಎರಡ್ ಮೂರು ಗಾಡಿ ಮಾತ್ರ ಬೇರೆ ಇದೆ. ಅದ್ರ ಜೊತೆಗೆ ನೋಡಿ ಇಲ್ಲಿ ಒಂದು ಬೀಸ್ಟ್ ಇದೆ, ನಿಮಗೆ ಬೀಸ್ಟ್ ನ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಹೆಂಗಿದೆ ಅಯ್ಯ ಬುಜ. ಹಾಯ್ ಬ್ರೋ, ಗೊತ್ತಾಯ್ತು ಯಾರು ಅಂತ? ಸ್ವೀಟ್ ಆಟೋರ್ ತಾನೇ ನೀವು? ಲಾಸ್ಟ್ ಟೈಮ್ ನನ್ನ ಗಾಡಿ ಎಲ್ಲ ಕೇಳಿದ್ರಿ ಗೊತ್ತಾ ನೀವು? ಬ್ಲೂ ಕಲರ್ ಗಾಡಿ ವ್ಲಾಗ್ ಮಾಡ್ತೀನಿ ಗೊತ್ತಾ? ಆದರ್ಶ್ ಬ್ರೋ ಇಲ್ಲಿ ಕಾಣಿಸ್ತಾನೆ ಇಲ್ಲ ನೋಡ್ರಿ. ಇವ್ರನ್ನ ನೋಡಿರ್ತೀರಾ, ನಮ್ಮ ಟೂನರ್ಸ್ ಕ್ರಾಫ್ಟ್ ಆದರ್ಶ್ ಬ್ರೋ ಅವರು ಬಂದಿದ್ದಾರೆ. ಹೇಳಿದೀನಿ ನಿಮಗೆ ತೋರಿಸ್ತೀನಿ ಅಂತ, ತೋರಿಸಿದೀನಿ ನೋಡಿ ಬಂದಿದ್ದಾರೆ. ಬ್ರೋ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಚಾನಲ್ ಬಗ್ಗೆ? ಏನ್ ಹೇಳಕ್ ಇಷ್ಟಪಡ್ತೀರಾ? ಇನ್ನೂ ಒಬ್ರನ್ನ ತೋರಿಸ್ತೀನಿ, ತಂದೆ ಮಗ ಬಂದವ್ರೆ ನೋಡ್ರಿ. ಅವ್ರಿಗೆ ಯಾವ ತರ ಕ್ರೇಜ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಗುರು. ಆ ಈ ಸೌಂಡ್ಗೆ ಅದು ಎಷ್ಟು ಜನ ಫ್ಯಾನ್ಸ್ ಅವ್ರೆ ಈ ಗಾಡಿಗೆ ಅಂದ್ರೆ ಹೇಳಕ್ಕೆ ಆಗಲ್ಲ. ಓಹ್, ಪೊಲೀಸ್ ಸ್ಟೇಷನ್ ಬೇರೆ ಇಲ್ಲೇ ಐತಣ. ಆಹಾ, ಏನ್ ಗುರು ಸೌಂಡ್ ಇದು, ಬುಜ್ಜ ನೋಡ್ರಿ. ಆಹಾ, ಕ್ರೇಜಿ. ಏನ್ ಹೊಡಿತೈತೆ ಗುರು ಇದು ಪಾಪ್ಸು, ಯಪ್ಪ ಪಾ ಪಾಪ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿ ಬರ್ತೈತೆ ಅದ್ರಲ್ಲಿ. ಬೆಂಕಿ ನೋಡ್ರಿ ಹೆಂಗ್ ಬರ್ತೈತೆ ಅದ್ರಲ್ಲಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ದೇವರಾಯನ ದುರ್ಗ ಎಂಟ್ರೆನ್ಸ್ ಹತ್ರ ಇದೀವಿ, ಆರ್ಚ್ ಹತ್ರ. ಟೀ ಕುಡಿಯಾಕ ಟೀ ಕೊಡಿಸ್ತೀರಾ? ನೋಡ್ರಿ ಇಲ್ಲಿ the boss Shogun ಇದೆ. ಆಹಾ, ಹಣ ಅಲ್ಲ ಅಣ್ಣ, ಸ್ವರ್ಗ ಹೆಂಗ್ ಕಾಣಿಸ್ತೈತೆ. Fog next level full cover ಆಗ್ಬಿಡೆ ಬೆಟ್ಟ ಫುಲ್ಲು. ಇಲ್ಲಿ ಇಬ್ರು ತಂದೆ ಮಗ ಇಬ್ರು ಬಂದಿದ್ದಾರೆ. ಸರ್ ನಿಮ್ಮ ಹೆಸರು?
ವಿನೋದ್.
ನಿಮ್ಮ ಮಗನಾ?
ವಿ
ಏನ್ ಮಗನ್ಗೆ ಇವಾಗ್ಲಿಂದಾನೇ ಕ್ರೇಜ್ ಕಲಿಸ್ತಾ ಇದ್ರಲ್ಲ ಸರ್.
ಇರಲಿ ಸರ್.
ಕಾಲೇಜಾ?
College first year.
ಎಷ್ಟು ಗಾಡಿ ಇದೆ ಸರ್ ನಿಮ್ಮ ಹತ್ರ?
ಮೂರು ಗಾಡಿ ಇದೆ.
ಎಲ್ಲ ಆರ್ ಎಕ್ಸ್ ನೋಡ್ರಿ, ಈ ವಯಸ್ಸಲ್ಲೂ ಯಾವ ಥರ ಕ್ರೇಜ್ ಇದೆ ಅಂದರೆ ಆರ್ ಎಕ್ಸ್ಗೆ ಒಂಥರ ನೆಕ್ಸ್ಟ್ ಲೆವೆಲ್ ಕ್ರೇಜು.
ಎಲ್ಲ ಆರ್ ಎಕ್ಸ್.
ತಂದೆ ಮಗ ಬಂದವರೆ, ತುಂಬ ಖುಷಿ ಆಯಿತು. ಸೊ ಎಲ್ಲರೂ ಆ ಥರ ಬೆಳೆಸಲ್ಲ ಮಕ್ಕಳನ್ನ, ಯಾಕೆಂದರೆ ಗಾಡಿಗಳಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಎಲ್ಲರೂ ಆ ಕ್ರೇಜ್ನ ತರಿಸಲ್ಲ ಮಕ್ಳುಗಳಿಗೆ. ಸೊ ಒಂದಷ್ಟು ಜನ ಇರ್ತಾರೆ ಈ ಥರ. ಆನ್ಸಿನ ಅಂತ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನೀವು ನೋಡಿರ್ತೀರಾ. ಹಾಯ್ ಬ್ರೋ, ತುಂಬ ದಿನ ಆದ್ಮೇಲೆ ಸಿಕ್ಕಿದ್ದೀರಾ. ಅಜಯ್ ಅಂದ್ಬಿಟ್ಟು ನಮ್ಮೂರವರೇ ಇವರೆಲ್ಲ.
ಟಾಪ್ ಯೂಟ್ಯೂಬರ್ಸ್ ಬ್ಲಾಗರ್ಸ್.
ನೋಡಿ ಇಲ್ಲಿ ಡಿ ಡಿ ಹಿಲ್ಸ್ ಮತ್ತೆ ಅಲ್ಲಿ ನೋಡಿ, ಇಲ್ಲಿ ಫಾಗ್ ಹೆಂಗ್ ತುಂಬ್ಕೊಂಬಿಟ್ಟಿದೆ, ಸಕ್ಕತ್ತಾಗಿದೆ ವ್ಯೂ ಮಾತ್ರ.
ನ್ಯಾಷನಲ್ ಬರ್ಡ್ ಕೂಗ್ತಿದೆ.
ಶರ್ಟ್ ಹೆಂಗಿದೆ, ಇಂಡಿಯಾ ದೊಡ್ಡ ಫ್ಲಾಗ್ ಇದೆ. ಪ್ಯಾಕಪ್ ಮಾಡಿ ಈಗ.
ಜನಗಣ ಮಂಗಳ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಜೈ.
ಕಡೆ ಜಾಗದಲ್ಲಿ ಸೇರಿದೀವಿ, ತುಂಬಾ ಖುಷಿ ಆಗ್ತಾ ಇದೆ ಎಲ್ಲರಿಗೂ. ಎಲ್ಲರೂ ಮೀಟ್ ಆಗೋ ತರ ಒಂದು ಪ್ಲಾನ್ಗಳನ್ನ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಕೊಳ್ಳಿ. ಆದರ್ಶ್ ಅವ್ರಿಗೂ ಅದನ್ನೇ ಹೇಳ್ಕೊಂತ ಇರೋದು. ನಮ್ಮ ಆರ್ ಎಕ್ಸ್ ಟೀಮ್ ಏನಿದೆ ಎಲ್ಲ ಇದೇ ತರ ಒಂದು ಫ್ಯಾಮಿಲಿ ಆಗಿ ಮುಂದುವರಿಲಿ. ನೀವಾದ್ಮೇಲೆ ನಿಮ್ಮ ಮಕ್ಕಳು ಇದೇ ತರ ಮುಂದಿರಬೇಕಂತ ನಮ್ಮ ಆಸೆ ತುಂಬಾ ಇದೆ. ಆರ್ ಎಕ್ಸ್ ಅನ್ನೋದು ಬರೀ ಡ್ರೀಮ್ ಅಲ್ಲ, ಅದೊಂಥರ ಅದನ್ನ ಯಾರು ಎಂತ ಗಾಡಿ ಬಂದ್ರೂ ಅದನ್ನ ಎಲ್ಲೂ ನಾವು ಯಾವ ಕನ್ಸಲ್ಲೂ ಡ್ರೀಮ್ನ ಹೋಪ್ ಮಾಡೋಕ್ಕಾಗಲ್ಲ. ತುಂಬಾ ಚೆನ್ನಾಗಿದೆ. ಆರ್ ಎಕ್ಸ್ ಅನ್ನೋದು ಎಲ್ಲರ ಕನ್ಸಾಗಿದೆ. ಆ ಕನ್ಸು ಎಲ್ಲಾರ್ದು ನನ್ಸಾಗ್ಲಿ Karnataka ದಲ್ಲಿ ಅಂತ ಕೇಳ್ಕೊಂತಾ ಇದೀನಿ. ಯಾರಿಗ್ ಬೇಕನ್ನೋರ್ಗು ನಮ್ಮ ಆದರ್ಶ್ ಕಡೆಯಿಂದನೂ ತುಂಬಾ ಹೆಲ್ಪ್ ಆಗ್ತಾ ಇದೆ ಎಲ್ಲಾರ್ಗು. ಅವರು ಆಟೋಮೊಬೈಲ್ಸ್ ಅಲ್ಲಿ ತುಂಬಾ ಒಳ್ಳೆ ವಿಡಿಯೋಗಳಾಗ್ತಾರೆ. ಇದೇ ತರ ಟೀಮ್ ಎಲ್ಲಾರ ಕಡೆ ವರ್ಕ್ ಆಗ್ಲಿ, ಎಲ್ಲಾರು ಇದೇ ತರ ಸಿಗ್ತಾ ಇರಿ ಅಂತ ನನ್ನ ಮನಸ್ಸಿಂದ ಒಂದು ತುಂಬ ಹೃದಯದ ಎಲ್ಲರಿಗೂ ಹರ್ಷಿಸ್ತಾ ಇದೀನಿ. ಎಲ್ಲರೂ ಇದೇ ತರ ಇರಿ, ಎಲ್ಲರೂ ಹ್ಯಾಪಿ ಆಗಿರಿ, ಎಲ್ಲರೂ ನಗ್ತಾ ಇರಿ. ಜೈ ಆರ್ ಎಕ್ಸ್.
ಈ ರೈಡ್ ಬಂದಿರೋದು ನನಗೆ ತುಂಬಾ ಲೈಕ್ ತುಂಬಾ ದಿನದಿಂದ ಆಸೆ ಇತ್ತು. ಆಕ್ಚುಲಿ ಇವತ್ತು ಕಾಲೇಜ್ಗೂ ಹೋಗ್ಬೇಕಿತ್ತು, ಬಟ್ ನಾನು ಹೋಗ್ಲಿಲ್ಲ. ಈ ಇಂಡಿಪೆಂಡೆನ್ಸ್ ಡೇನ ಇಲ್ಲಿ ಎಲ್ಲರೊಂದಿಗೆ ಆಚರಿಸೋಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಈ ಗ್ರೂಪಲ್ಲಿ ಯಂಗೆಸ್ಟ್ ರೈಡರ್ ನಾನೇ. ಮೇನ್ ಗಾಡಿಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು.
ಖುಷಿ ಆರ್ ಎಕ್ಸ್ ಎಲ್ಲ ಅವರೆಲ್ಲ ಜೊತೆಗೆ ಸೇರಿದ್ರು, ಇನ್ನೂ ಖುಷಿ ಆಯ್ತು ನನಗೆ. Thank you.
R X ಎಲ್ಲರ ಡ್ರೀಮ್ ಇರುತ್ತೆ. ಮಿಡಲ್ ಕ್ಲಾಸ್ ಅವ್ರದ್ದು ಫಸ್ಟ್ ಡ್ರೀಮ್ ಅಂದ್ರೆ ಅದೇ ಇರುತ್ತೆ.
ಫಸ್ಟ್ ಬೈಕ್ ಕಲ್ತಿದ್ದೆ ಆರ್ ಎಕ್ಸ್ ಅಲ್ಲಿ, ಆದರ್ಶಣ ಕಲ್ಸಿದ್ದು. ಗೇರ್ ಹಾಕ್ಬೇಕಾದ್ರೆ ಗೇರ್ ನೋಡ್ಕೊಂಡು ಶಿಫ್ಟ್ ಮಾಡ್ತಾ ಇದ್ದೆ. ತಲೆ ಮೇಲೆ ಒಂದು ಬಿಟ್ಟ ಗೇರ್ ಯಾವತ್ತೂ ನೋಡಬಾರ್ದು, ರೋಡ್ ನೋಡ್ಬೇಕು ಅಂದ್ಬಿಟ್ಟು ಅವತ್ತಿಂದ ಇವತ್ತುವರೆಗೂ ಗೇರ್ನ ನೋಡೋದೇ ಇಲ್ಲ, ಬರೀ ರೋಡ್ ಮೇಲೆ ಫೋಕಸ್ ಇರುತ್ತೆ. All thanks to Adarsh.
Six ಇಯರ್ಸಿಂದ R X ಓಡಿಸ್ತಾ ಇದ್ದೀನಿ. ಆ್ಯಂಡ್ ಇದು ಸೆಕೆಂಡ್ ರೈಡು. ಫಸ್ಟ್ ರೈಡು ಬೋಲಮೇಲೆ ಫೋರ್ಟಿಗೆ ಹೋಗಿದ್ವಿ ಆರ್ ಎಕ್ಸ್ ಕ್ಲಬ್ಬಿಂದ. ಸೊ ಸೆಕೆಂಡ್ ರೈಡ್ ತುಂಬ ಖುಷಿ ಆಗ್ತಾಯಿದೆ. ಇನ್ನು ತುಂಬ ರೈಡ್ಸ್ ಹೋಗೋಣ ಅಂತೇಳಿ ವಿಶ್ ಮಾಡ್ತೀನಿ. All the very best.
ಇದು ನನ್ನ ಮೂರನೇ ರೈಡು ಆರ್ ಎಕ್ಸ್ ಗ್ರೂಪಿಂದ, ಖುಷಿ ಆಗ್ತಾ ಇದೆ.
ಬ್ರೋ ಕ್ಲಬ್ ಎಲ್ಲ ರೈಡ್ಗೆ ಬರ್ತಾರೆ ಅವರು.
Cheer up to
Age matter ಅಲ್ಲ, ಕ್ರೇಜ್ ಮ್ಯಾಟ್ರು.
ನಾನು ಸಿ ವಿ ರಾಮನಗರಿಂದ ಬಂದಿದ್ದು. ನನ್ನ ಹತ್ರ ಇದು R X one thirty five five speed ಇದೆ.
ಸಾವಿರ ಅಂತ ನಾನು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ಆದರ್ಶ್ ಅವ್ರ ಫ್ರೆಂಡು. ಕರೆಂಟ್ಲಿ ನನ್ನ ಹತ್ರ ಆರ್ ಎಕ್ಸ್ ಇಲ್ಲ. ಸೊ ಆರ್ ಎಕ್ಸ್ ಗುಂಪಲ್ಲಿ ಸೇರಿ ನನಗೂ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅಜಯ್ ಮಿಠಾರೆ ಅಂತ. ಆರ್ ಎಕ್ಸ್ ಇಂದ
ಆಮೇಲೆ ಬೈಕಿಂಗಿಂದಾನೇ ಬೆಂಗಳೂರಲ್ಲಿ ಒಂದು ಹದಿನೈದು ವರ್ಷದಿಂದ ಸಾಕಷ್ಟು ಫ್ರೆಂಡ್ಸ್ ಆಗಿದ್ದಾರೆ. ಬರೀ ಫ್ರೆಂಡ್ಸ್ ಅಲ್ಲ, ಫ್ಯಾಮಿಲಿ ಅಂತ ಆಗಿದ್ದೀವಿ. ಆ, ಖುಷಿ ಅನ್ಸುತ್ತೆ ಒಂದು ಬೈಕಿಂಗ್ ಕಮ್ಯುನಿಟಿಯಿಂದ ಇಷ್ಟೊಂದು ಫ್ರೆಂಡ್ಸಿಗೆ ಇದು ಮಾಡ್ಕೊಳ್ಳೋಕೆ. ಆ, ಅದೇ ಥರ ಇನ್ನೂ ಇವಾಗ ಹೊಸ್ದಾಗೆಲ್ಲ ನೀವು ಜಾಯಿನ್ ಆಗ್ತಾ ಇದ್ದೀರಾ, ಬಂದಿದ್ದೀರಾ, ಖುಷಿ ಆಗ್ತಾ ಇದೆ. ಇದೇ ಥರ ಮುಂದೆ ಮತ್ತೆ ರೈಡ್ಗಳನ್ನ ಮಾಡೋಣ, ಒಂದಿಷ್ಟು ಒಳ್ಳೆ ಕಾಸ್ಗಳನ್ನ ಮಾಡೋಣ ಅಂತಂತ ಹೇಳ್ತಾ ಎಲ್ಲರನ್ನೂ welcome ಮಾಡ್ತೀನಿ. So thank
ನನ್ನ ಹೆಸರು ಭಾಷಾ ಅಂತ.
ಹ್ಮ್
ಹೆಸರುಘಟ್ಟ ಮೇನ್ ರೋಡಲ್ಲಿ ಗ್ಯಾರೇಜ್ ಇರೋದು, ಮೆಕ್ಯಾನಿಕ್ ನಾನು. ಬಂದು ತುಂಬ ಖುಷಿ ಆಯಿತು. ಮತ್ತೆ ಮತ್ತೆ ಬರ್ಬೇಕು ಅನ್ನಿಸ್ತಾ ಇದೆ ನನಗೆ. ನಮ್ಮೆಲ್ಲ ಆರ್ ಎಕ್ಸ್ ಗ್ಯಾಂಗ್ಗೆ ಒಂದು ಸಲ್ಯೂಟ್.
thank you.
ನನ್ನ ಹೆಸರು ಮನೋಜ್ ಅಂತ. ನಾವು ಬಂದಿರೋದು ಬಗ್ಲುಗುಂಟೆಯಿಂದ. One three five four speed ಇದೆ.
ಹೆಂಗನ್ಸ್ತು ಗ್ರೂಪ್ ರೈಡು?
ಚೆನ್ನಾಗಿತ್ತು. ಚೆನ್ನಾಗೈತೆ ಅನ್ನೋದಕ್ಕಿಂತ ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ, ಖುಷಿ ಆಯಿತು.
ನೀವೇ ಹೇಳಿಲ್ಲ ಅಲ್ಲ, ದೊಡ್ಡ ವ್ಯಕ್ತಿಗಳೇ ಹೇಳಿಲ್ಲ.
ನಮ್ಮನ್ನೇ ಮರ್ತೋಗಿದ್ದೀರ ಲೆಕ್ಕ, ದೊಡ್ಡ ವ್ಯಕ್ತಿ ಅಂತ.
ಹಾ
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಆದರ್ಶ್, ಟ್ಯೂನರ್ಸ್ ಕ್ರಾಫ್ಟ್ ಅಂತ ನಂದೊಂದು ಪೇಜ್ ಇದೆ. Welcome to joining. Welcome to joining, welcome to the deals. So ಇವತ್ತು ಫಸ್ಟ್ ರೈಡು ನಮ್ದು ಬ್ರೋ ಕ್ಲಬ್ ಇಂದ ಸಿಟಿ ಔಟ್ಸ್ಕರ್ಟ್ಸ್ ಬಂದಿರೋದು, ಮೀಟಪ್ಸ್ ಮಾಡ್ತಾ ಇದ್ವಿ. So hope you enjoyed the ride and ಇನ್ನ ಹೋಗೋಣ, ಇನ್ನ ಮುಂದೆ ಹೋಗೋಣ. ಸೊ ಹಿಂಗೆ ಬರ್ತಾ ಇರಿ, ಆರ್ ಎಕ್ಸ್ ಎಂಥೂಸಿಯಾಸಮ್ ಹಿಂಗೆ ಇಟ್ಕೊಳ್ಳಿ. ಸೊ ನಾವು ನಮ್ಮ ಕೈಯಲ್ಲಾಗೋದು ನಾವು ಮಾಡ್ತೀವಿ.
ಕಮಿಟೆಡ್ ಆಗಿ ಮಾಡೋಣ.
ಸೊ ನಿಮ್ಮದು ಹೆಲ್ಪ್ ಇರಬೇಕು, ಯಾಕಂದರೆ ಎಲ್ಲರೂ ಸೇರಿ ಮುನ್ನಡೆದ್ರೇ ಒಂದು ಗ್ರೂಪ್ ಬಿಲ್ಡ್ ಆಗೋದು. ಸೊ ಒಂದು ಕಮ್ಯುನಿಟಿ ಬಿಲ್ಡ್ ಆಗೋಕ್ಕೆ main reason friends, bikers. So ಅದು ಬೈಕರ್ಸೇ ಫ್ರೆಂಡ್ಸ್ ಆಗ್ತಾರೆ. ಸೊ ಇವಾಗ ನೀವೇ ನೋಡಿದ್ರಿ ಎಲ್ಲ. ಸೊ ಬರ್ತಾ ಇರಿ ರೈಡ್ಸ್ಗೆ. ನಿಮ್ಮ ಪರಿಚಯ ಇರೋರು ಯಾರಾದರೂ ಆರ್ ಎಕ್ಸ್ ಇಟ್ಟಿದ್ರು ಗ್ರೂಪಿಗೆ ರೈ ಜಾಯಿನ್ ಮಾಡಿಸಿ, ರೈಡ್ ರೆಸ್ಪಾನ್ಸಿಬಿಲಿ. ಸೊ ಮ್ಯಾಕ್ಸಿಮಮ್ ನಿಮಗೆ ಗೊತ್ತು, ಆರ್ ಎಕ್ಸ್ ಅಂದರೆ ಬೇರೆ ಹೆಸರೇ ಇದೆ. ಅದು ಇವಾಗ ಇವಾಗ ಚೇಂಜ್ ಆಗ್ತಾ ಇದೆ. ಈ ಥರ ಗ್ರೂಪ್ಸ್ ಎಲ್ಲ ಕ್ರಿಯೇಟ್ ಆಗಿ ಅವೇರ್ನೆಸ್ ಕೊಟ್ಟು ಜಾಕೆಟ್ಸ್ ಯೂಸ್ ಮಾಡೋದಾಗಲಿ, ರೈಡಿಂಗ್ ಗೇರ್ಸ್ ಯೂಸ್ ಮಾಡೋದಾಗಲಿ. ಸೊ ದಯವಿಟ್ಟು ರೈಡಿಂಗ್ ಗೇರ್ಸ್ ಯೂಸ್ ಮಾಡಿಕೊಂಡೆ ಗಾಡಿ ಹತ್ತಿ. ಸೊ ನಿಮಗೂ ಸೇಫ್ಟಿ, ಬೇರೆಯವ್ರಿಗೂ ಸೇಫ್ಟಿ. ಸೊ ಆ ಬ್ರ್ಯಾಂಡ್ ನೇಮ್ ಏನು ಕೊಟ್ಟಿದ್ದಾರೆ ಚೇಂಜ್ ಮಾಡೋಣ ನಾವೆಲ್ಲ ಸೇರಿಕೊಂಡು. ಸೊ ಆರ್ ಎಕ್ಸ್ ಅಂದರೆ ಕದರ್ ಅನ್ನೋದೇ ತೋರಿಸ್ಬೇಕು. ಏನು ಸರ್? ಕರೆಕ್ಟ್. ಹಾಂ, ಸೊ ಬ್ರೋ ಕ್ಲಬ್ ನಿಮ್ಮ ಕಡೆ ಇರ್ತೀವಿ.
ನೋಡ್ರಿ ಇಲ್ಲಿ ನಮ್ ಚೋಟ ವ್ಲಾಗರ್ ನಮ್ದು ಕ್ಯಾಮ್ರಾ ಹಾಕೊಂಡ್ ಮಾತಾಡ್ತಾ ಇರೋದು. ಅನ್ಸಿದ್ಯಾ ಬ್ರೋ?
ಸೊ ಚೆನ್ನಾಗಿ ಅನಿಸ್ತಿದೆ.
ಯಾವ ಗಾಡಿ ಇಡ್ಬೇಕಂತ ಆಸೆ ಐತೆ ನಿಂಗೆ?
Z.
Five speed Z.
Come back to Vayuveera channel. So this is our first meetup with uh, all R X guys.
ನೋಡ್ರಿ ಇಲ್ಲಿ Camera ಹಾಕೊಂಡ್ ಮಾತಾಡ್ತಾ ಇರೋದು.
So this camera belongs to our bro. We all are gathered here with all the lion. ಅಂದ್ರೆ ಏನಂತಾರೆ, ಹುಲಿಗಳೆಲ್ಲ ಕಾಡಲ್ಲಿ ಒಂದೇ ಕಡೆ ಸೇರುತ್ತಂತಾರಲ್ಲ ನೀರು ಕುಡಿಯೋಕೆ, ಅದೇ ತರ ಸೇರಿದ್ದೀವಿ ನೋಡಿ. ನಾವು ಇಲ್ಲಿದ್ವಿ ಇಷ್ಟೊತ್ತು, ಇಲ್ಲಿ ಹತ್ಕೊಂಡ್ ಬಂದ್ವಿ.
ಫೈನಲಿ ದೇವರಾಯನ ದುರ್ಗ ಹತ್ರ ಫ್ಲಾಗ್ ಆಫ್ ಆಯ್ತು, ಮೀಟಪ್ ಕೂಡ ಆಯ್ತು, ಎಲ್ಲಾರು ಅವ್ರವ್ರ ಪರಿಚಯ ಮಾಡ್ಕೊಂಡಿದ್ದು ಆಯ್ತು. ದೇವರಾಯನ ದುರ್ಗ ಮೇಲೆ ಟಾಪ್ ಹೋಗ್ತಾ ಇದೀವಿ. ಬ್ರೋ ಒಂದ್ಸಲಿ ಫುಲ್ ರೇವ್ ಮಾಡಿ. ಆಹಾ, ಏ ಸೌಂಡ್ ಮಾತ್ರ ಸಖತ್ತಾಗಿದೆ ಗುರು, ಸೌಂಡ್ ಮಾತ್ರ ಕ್ರೇಜಿ ಬ್ರೋ. ಯಾವ್ದು ಎಕ್ಸಾಸ್ಟ್ ಬ್ರೋ ಅದು? ನಮ್ಮ ಆರ್ ಎಕ್ಸ್ ಗಳ ಜೊತೆ ಬುಜ್ಜ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿ ಸೌಂಡ್ ಮಾಡ್ತಾ ಇದ್ದೆ. ಆ ಸೌಂಡ್ ಏನು ಗುರು ಕ್ರೇಜು ಯಪ್ಪ. ಅಲ್ಲೋಡಿ, ಆಹಾ, ನೆಕ್ಸ್ಟ್ ಲೆವೆಲ್. ಫೈನಲಿ ಬಂದ್ವಿ ನಾವು ಮೇಲೆ. ಈಗ ಈಗ ಮೇಲಕ್ಕೆ ಹೋಗ್ಬೇಕು, ಇಲ್ಲಿ ಟಿಕೆಟ್ ತಗೋಬೇಕಂತ. ಆರ್ ಎಕ್ಸ್ ಗಳು ಒಂಥರ ಅವಾಗ ಕ್ರೇಜ್ ಮಾಡ್ತಾ ಇದ್ರೆ ಇಲ್ಲಿ. ಅಯ್ಯ ಬುಜ್ಜ ನೆಕ್ಸ್ಟ್ ಲೆವೆಲ್ ಆಗಿ ಸೌಂಡ್ ಮಾಡ್ತಾ ಐತೆ ಗುರು. ಏನೆಲ್ಲ ಬುಜ್ಜನೇ ನೋಡ್ತಾವ್ರೆ ಜನ. ಈ ಕಡೆ ಆರ್ ಎಕ್ಸ್ ಹಂಡ್ರೆಡ್ ಇಂದ ತೌಸಂಡ್ ಸಿ ಸಿ ವರ್ಗು ಇದಾವೆ ನೋಡಿ ಇಲ್ಲಿ ಗಾಡಿಗಳು, ಎಲ್ಲ ಲೆಜೆಂಡ್ ಗಾಡಿಗಳೇ. ಇದು ಮೇಲೆ ಟಾಪ್ ಅಲ್ಲಿ ಲೈನ್ ಅಪ್ ಮಾಡಿ ಇಲ್ಲೊಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ತೆಕ್ಕೊಂಡು ಹೋಗೋಣ. ಫುಲ್ಲು ಕ್ರೇಜಿ ಆಗಿದೆ ರೋಡ್ ಮಾತ್ರ ದೇವರಾಯನದುರ್ಗ. ಕ್ರೇಜ್ ಅಂದ್ರೆ ಹುಡುಗನಿಗೆ ಒಂದು ಗಾಡಿಗಳನ್ನ ಬಿಡ್ತಾ ಇಲ್ಲ, ಎಲ್ಲ ಹಿಂಗ್ ಕೇಳ್ತಾನೆ ಗೊತ್ತಾ ಇನ್ಫಾರ್ಮೇಶನ್. ನೆಕ್ಸ್ಟ್ ಲೆವೆಲ್ ಬ್ರೋ ನೀನು, ನೆಕ್ಸ್ಟ್ ಒಳ್ಳೆ ರೈಡರ್ ಆಗ್ತೀನಿ ನೀನು.
Thank you.
ಇಲ್ಲಿ ಕ್ಯಾತ್ಸಂದ್ರ ಹತ್ರ ನೋಡ್ರಿ, ಶಾಲೆ ಮಕ್ಕಳು ಸ್ವಾತಂತ್ರ್ಯ ದಿನಾಚರಣೆನ ಆಚರಣೆ ಮಾಡ್ತಾವ್ರೆ. ನಾನು ಕೂಡ ಒಂದು ದಿನ ಇಂಥ ಜಾಗದಲ್ಲಿ ನಿಂತ್ಕೊಂಡು ಅವ್ರು ಕೊಡೋಂತ ಒಂದು ಸ್ವೀಟ್ಗೆ ತುಂಬಾ ಖುಷಿ. ಯಾಕೆಂದ್ರೆ ಈ ದಿನಗಳನ್ನ ಮರೆಯಕ್ ಸಾಧ್ಯ ಇಲ್ಲ. ಏನ್ ಮಾಡ್ತಾ ಇದ್ರೆ ನಮ್ ಗಾಡಿಗಳನ್ನೇ ನೋಡಕ್ ಓಡ್ ಬಂದ್ಬಿಟ್ಟವ್ರ ಪಾಪ. ಏನ್ ಖುಷಿ ನೋಡ್ರಿ ಹುಡುಗರಿಗೆ. ನಾವು ಆ ಟೈಮಲ್ಲಿ ಹಂಗೆ ಗಾಡಿಗಳು ನೋಡ್ದ ಆ ತರ ಖುಷಿ ಪಡ್ತಾ ಇದ್ವಿ. ಡ್ಯಾನ್ಸ್ ಮಾಡ್ತಾ ಇದ್ರೆ ನೀವು ಇಲ್ಲಿ ಬಂದಿದ್ದೀರಾ ಯಾಕೆ? ಮಠ ಯಾವ್ದು ಗಾಡಿ ಅದು ಹೆಸರು ಗೊತ್ತಾ? ಕರೆಕ್ಟಾಗಿ ಹೇಳ್ದೆ ನೋಡು, ಫುಲ್ ಹುಡುಗರು ಖುಷಿ. ಬಾಯ್ ಬಾಯ್, ಸಾರಿ, ಬರೋಣ.